ಸೊ ಡೀಪ್ ನೆಕ್ ಬಂದು 11 ಇಂಚು ಹೆವಿ ಡೀಪ್ ನೆಕ್. ಸೊ 11 ಇಂಚು ಡೀಪ್ ನೆಕ್ ಇಟ್ಟಾಗ ಸೊ ಇವರಿಗೆ ನಾವು ಶೋಲ್ಡರ್ ಮತ್ತು ಆರ್ಮೋಲ್ ಎಷ್ಟು ಇಟ್ಕೊಳ್ಬೇಕು. ಸೊ ಈ ರೀತಿ ಹಾಕೊಳ್ಳಿ. ಇವಾಗ ಇದು 16 40 ಇಂಚ್ಗೆ 16 ಇಂಚು ಕಂಪಲ್ಸರಿ ಇರುತ್ತೆ. ಎಲ್ಲೋ ಕೆಲವ್ರಿಗೆ ಹಾಫ್ ಇಂಚು ಕಡಿಮೆ ಇರುತ್ತೆ, ಇಲ್ಲ 15 ಇಂಚ್, ತುಂಬ ರೇರ್ ಪರ್ಸನ್ 16 ಇಂಚಂತೂ ಶೋಲ್ಡರ್ ಇದ್ದೇ ಇರುತ್ತೆ. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್. 38 ಹಾಗೆ 39, 40 ಈ ಮೂರು ಮೆಷರ್ಮೆಂಟ್ಗೆ ನಾವು ಡೀಪ್ ನೆಕ್ ಇಟ್ಟಾಗ ಯಾವ ರೀತಿ ಶೋಲ್ಡರ್ ಮತ್ತು ಆರ್ಮ್ ಹೋಲ್ನ ಹಾಕ್ಕೊಳ್ಬೇಕು ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಅಥವಾ ಹೊಸದಾಗಿ ಯಾರಾದರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಫಸ್ಟು ಲೆಂತ್ ನೋಡಿ, ಫಸ್ಟು ಲೆಂತ್ ಹೇಳ್ತೀನಿ. 38ರಿಂದ 40 ಇಂಚು ಎದೆ ಸುತ್ತಳತೆ ಏನಿದೆ, ಸೊ ಅಂಥವ್ರು ಪರ್ಟಿಕ್ಯುಲರ್ ಆಗಿ ರೆಡಿ 14 ಇಂಚು ಉದ್ದ ಇಟ್ಕೊಳ್ಳಿ. ಏನಕ್ಕಂದರೆ ಇದು ಚೆಸ್ಟ್ ಮೆಷರ್ಮೆಂಟ್ ಜಾಸ್ತಿ ಇರುತ್ತೆ, ಸ್ವಲ್ಪ ಸೈಜು ಅಂದರೆ ಹೆವಿ ಸೈಜ್ ಅಲ್ಲ, ಸ್ವಲ್ಪ ಇವರು ಸೈಜ್ ಇರ್ತಾರೆ ಈ ಥರದವರು. ಸೊ ಈ ಥರ ದಪ್ಪ ಇರೋರು ಸ್ವಲ್ಪ ಆದಷ್ಟು ಬ್ಲೌಸ್ನ ಲೆಂತ್ ಇಟ್ಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ ಬ್ಲೌಸು. ಇಲ್ಲ ಅಂದರೆ ಬ್ಲೌಸ್ ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಅದು ಬಂದು ಅವ್ರು ಹೆವಿ ಸೈಜ್ ಇರೋದ್ರಿಂದ ಆ ಬಾಡಿ ಕವರ್ ಆಗಿ ಅದು ಹಿಂದೆಗಡೆಯಿಂದ ನೋಡೋಕ್ಕೆ ಇಲ್ಲಿ ನೋಡಿ, ಇಲ್ಲಿ ಬಂದು ಕೂತಿರುತ್ತೆ ಅವ್ರ ಬೆನ್ನಲ್ಲಿ ಪಟ್ಟಿ. ಸೊ ಅಂದರೆ ಏನು ಬ್ಲೌಸ್ ಎಂಡಿರುತ್ತೆ, ಇಲ್ಲಿ ಬಂದು ಕೂತಿರುತ್ತೆ. ಸೊ ನೋಡೋಕೆ ಒಂಚೂರು ಚೆನ್ನಾಗಿರಲ್ಲ, ಮತ್ತು ಅವ್ರು ಕಂಫರ್ಟಬಲ್ ಆಗು ಇರಲ್ಲ. ನೀಟಾಗಿ ಫಿಟ್ಟಾಗಿ ಬ್ಲೌಸ್ ಕೂತ್ಕೊಳ್ಬೇಕಂದ್ರೆ ಮಿನಿಮಮ್ 15 ಇಂಚು ರೆಡಿನೇ ಉದ್ದ ಇಟ್ಕೊಳ್ಳಿ. ಸೊ 15 ಇಂಚು ಉದ್ದ ಇಡ್ತಾ ಇದ್ದೀನಿ ರೆಡಿ. ಅದಕ್ಕೆ 1 ಇಂಚು ಸೇರಿಸಿ 16 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. 15 ಇಂಚಿಗೆ 1 ಇಂಚು ಸೇರಿಸಿ ಮಾರ್ಕ್ ರೆಡಿ 16 ಇಂಚು ಟೋಟಲ್ ಇಟ್ಟಿದ್ದೀನಿ. ಸೊ ಡೀಪ್ ನೆಕ್ ಬಂದು 11 ಇಂಚು ಹೆವಿ ಡೀಪ್ ನೆಕ್. ಸೊ 11 ಇಂಚು ಡೀಪ್ ನೆಕ್ ಇಟ್ಟಾಗ ಸೊ ಇವರಿಗೆ ನಾವು ಶೋಲ್ಡರ್ ಮತ್ತು ಆರ್ಮೋಲ್ ಎಷ್ಟು ಇಟ್ಕೊಳ್ಬೇಕು. ಸೊ ಸಾಮಾನ್ಯ ನೋಡಿ 38ರಿಂದ 40 ಇಂಚು ಯಾರಿರ್ತಾರೆ ಅವರಿಗೆ 15ರಿಂದ 16 ಇಂಚು ಶೋಲ್ಡರ್ ಇರುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ. ಕೆಲವರು ಸ್ವಲ್ಪ ಶೋಲ್ಡರ್ ಚಿಕ್ಕ ಬರುತ್ತೆ ಅಂದರೆ 15 ಇಂಚು, ಸ್ವಲ್ಪ ಅಗಲ ಬರ್ತಾರೆ ಅಂದರೆ 16 ಇಂಚು ಶೋಲ್ಡರ್ ಇರುತ್ತೆ. ಸೊ ಈ ರೀತಿ ಶೋಲ್ಡರ್ ಇದ್ದಾಗ 15 ಇಂಚು ರೇರು, 15.5ರಿಂದ 16 ಇಂಚು ಅಂದ್ರೂ ಪರ್ಟಿಕ್ಯುಲರ್ ಆಗಿ ಇದ್ದೇ ಇರ್ತಾರೆ. ಸೊ ಈ ರೀತಿ ಬಂದಾಗ 11 ಇಂಚು ಡೀಪ್ ಇದ್ದಾಗ ಸೊ ನಾವು ಶೋಲ್ಡರ್ ಮತ್ತು ಆರ್ಮೋಲ್ ಹೇಗೆ ಇಟ್ಕೊಳ್ಳೋದು. ಸೊ ಈ ರೀತಿ 38, 39, 40 ಇಂಚು. ಸೊ ಈ ರೀತಿ ಇದ್ದಾಗ ನೀವು ಸ್ವಲ್ಪ ಹೆವಿ ಸೈಜ್ ಬರ್ತಾರೆ. ಸೊ ಈ ಥರ ಇದ್ದಾಗ 10ರಿಂದ 11 ಇಂಚು ಡೀಪ್ ನೆಕ್ ಇದ್ದಾಗ ಅಥವಾ 9, 10, 11 ಈ ಮೂರು ಡೀಪ್ ನೆಕ್ ಇಟ್ಟಿದ್ದಾಗ ನೀವು ಇವರಿಗೆ ಟೋಟಲ್ ಶೋಲ್ಡರ್ ಬಂದ್ಬಿಟ್ಟು ನೋಡಿ ನೆಕ್ ಅಗಲ 2.5. ನೋಡಿ ಇಲ್ಲಿ ನೆಕ್ ಅಗಲ ನಾನು 2.5 ಇಟ್ಟಿದ್ದೀನಿ. ಸೊ ಇಲ್ಲಿಂದ ನಾನು ನೆಕ್ಕಾಗಲ 2.5 ಇಟ್ಟಿದ್ದೀನಿ, ಇಲ್ಲಿಂದ 2.75 ಇಟ್ಟಿದ್ದೀನಿ. ಸೊ ಶೋಲ್ಡರ್ ಬಂದು ಚಿಕ್ಕದಾಗಿ ಬರುತ್ತೆ. ಕೆಲವರು ನನಗೆ ಕಮೆಂಟ್ ಹಾಕಿದ್ರು ಶೋಲ್ಡರ್ ಚಿಕ್ಕದಾಗಿ ಬರೋ ರೀತಿ ನಾವು ಯಾವ ರೀತಿ ಹಾಕೊಳ್ಬೇಕು ಅಂತ. ಸೊ ನೋಡಿ ಇವಾಗ ಹೇಳ್ತೀನಿ, ಈ ಮೆಷರ್ಮೆಂಟ್ಗೆ ನಾನು ಟೋಟಲ್ಲು ಶೋಲ್ಡರ್ ಇಟ್ಟಿರೋದು 5.5 ಇಂಚು, ಟೋಟಲ್ ಶೋಲ್ಡರ್ ಇಟ್ಟಿರೋದು 5.5 ಇಂಚು. ಸೊ ನೆಕ್ಕಾಗಲ ಬಂದು ನಾನು 2.5 ಇಂಚು ಮಾಡಿದ್ದೀನಿ. ಏನಕ್ಕಂದ್ರೆ ಶೋಲ್ಡರ್ ನಮಗೆ ಚಿಕ್ಕದಾಗಿ ಬರಬೇಕು ಅಂತ ಕೇಳೋರಿಗೆ ನೆಕ್ಕಾಗಲ ಇಲ್ಲಿ 2.75 ಇಂಚು ಇಟ್ಟಿದ್ದೀನಿ. 3/4 ಇಂಚು ಸೀಮಿಗೆ ಸ್ಟಿಚಿಂಗಿಗೆ ಹೋಗುತ್ತೆ, ಇನ್ನು 2 ಇಂಚು ಮಿಗುತ್ತೆ. 2.5 ಇಂಚು ಶೋಲ್ಡರ್ ಏನಿದೆ ಅದಕ್ಕಿಂತ ಈ 2.5 ಇಂಚು ನೆಕ್ಕಾಗಲ ದೊಡ್ಡದು ಬರುತ್ತೆ. ಸೊ ಆವಾಗ ಇಲ್ಲಿ ಸ್ವಲ್ಪ ಬ್ರಾಡ್ ಬರುತ್ತೆ. ಈ ಶೋಲ್ಡರ್ ಅನ್ನೋದು ಇಲ್ಲಿ ಬಂದು ಪಟ್ಟಿ ಅನ್ನೋದು 2 ಇಂಚು ಬರುತ್ತೆ. ಸೊ ನಿಮಗೆ ಈ ಪಟ್ಟಿ ಅನ್ನೋದು ಕೆಲವರು 40 ಸೈಜ್ ಇರೋರು ಈ ಪಟ್ಟಿ ಅನ್ನೋದನ್ನ ಎಕ್ಸ್ಟ್ರಾ ಕೇಳ್ತಾರೆ. ಸೊ ಆ ರೀತಿ ಕೇಳಿದಾಗ ನೀವು 2 ಇಂಚಿನ ನೆಕ್ಕಾಗಲ ಹಾಕೊಂಡು ಇದೇನಿದೆ ಸೊ ಇಷ್ಟನ್ನು ನೀವು ಶೋಲ್ಡರ್ಗೆ ಹಾಕೊಳ್ಬೇಕು. ಸೊ ಶೋಲ್ಡರ್ ದೊಡ್ಡದು ಬರುತ್ತೆ. ಸೊ ಏನು ಶೋಲ್ಡರ್ ಇಡಬೇಕು, ಸೊ ಅದರಲ್ಲಿ ನೆಕ್ಕಾಗಲ ಬ್ರಾಡ್ ಮಾಡ್ಕೊಳ್ತೀರಾ, ನೆಕ್ಕಾಗಲ ಜಾಸ್ತಿ ಇಡಿ, ಶೋಲ್ಡರ್ ಪಟ್ಟಿ ಕಡಿಮೆ ಇಟ್ಕೊಳ್ಳಿ. ಸಪೋಸ್ ಇಲ್ಲ ನಮಗೆ ಪಟ್ಟಿ ದೊಡ್ಡದು ಬೇಕಂದ್ರೆ ನೆಕ್ಕಾಗಲ ಕಡಿಮೆ ಮಾಡ್ಕೊಳ್ಳಿ, ಶೋಲ್ಡರ್ನ ದೊಡ್ಡದು ಮಾಡ್ಕೊಳ್ಳಿ. ಸೊ ಇಷ್ಟೇ ವ್ಯತ್ಯಾಸ, ಬೇರೆ ಏನೂ ಇಲ್ಲ. ಸೊ ಇಲ್ಲಿ ನಾನು 2.5 ಇಂಚು ನೆಕ್ಕಾಗಲ, 2.75 ಇಂಚು ಶೋಲ್ಡರ್. ಸೊ ಟೋಟಲ್ ನೋಡಿ ಎಷ್ಟು ಬರುತ್ತೆ ನೋಡೋಣ. ಟೋಟಲ್ ನಮಗೆ ಸೊ ಟೋಟಲ್ 5.25 ಇಂಚು ಬರುತ್ತೆ. ನೋಡಿ ಇಲ್ಲಿಂದ ಟೋಟಲ್ ಶೋಲ್ಡರ್ ಬಂದು 5.25 ಇಂಚ್ ಬರುತ್ತೆ. ಸೊ ಇವಾಗ ನಾವು ಇವ್ರಿಗೆ ಆರ್ಮೋಲ್ ಎಷ್ಟು ಇಟ್ಕೊಳ್ಬೇಕು? ಸೊ ನಾವು 5.25 ಶೋಲ್ಡರ್ ಇಟ್ಟಾಗ ಆರ್ಮೋಲ್ ಬಂದು ನಾವು 5.75 ಇಂಚು, ಸಪೋಸ್ 5.75 ಇಂಚು ಇಡ್ತಾ ಇದ್ದೀನಿ. ಸಪೋಸ್ ಅವ್ರದ್ದು ಈ ಏನು ಸುತ್ತಳತೆ ಇದೆ ಇಲ್ಲಿ ಬಂದು ಅವ್ರದ್ದು ಏನಾದ್ರು ದಪ್ಪ ಇದೆ ಅನ್ಸಿದ್ರೆ ನೀವೊಂದು 1/4 ಇಂಚು ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ನಾ 5.75 ಇಡ್ತಾ ಇದ್ದೀನಿ. ಸೊ 6 ಇಂಚು ಇಟ್ಕೊಳ್ಬೋದು. ಕೆಲವ್ರಿಗೆ ಸ್ವಲ್ಪ ಇದು ನೋಡಿದ್ದೀರಾ, ಈ ಹ್ಯಾಂಡ್ ಬಂದು ದಪ್ಪ ಇರುತ್ತೆ. ಸೊ ಗಮನಿಸ್ಬೇಕು. ಮೀಡಿಯಂ ಸೈಜ್ ಇರೋರಿಗೆ ಎಲ್ಲ ಕಡಿಮೆ ಮೀಡಿಯಮ್ ಆಗಿರುತ್ತೆ. ಕೆಲವ್ರಿಗೆ ಹ್ಯಾಂಡ್ ದಪ್ಪ ಇರುತ್ತೆ, ಬಾಡಿ ಕಡಿಮೆ ಇರುತ್ತೆ. ಸೊ ಅದೆಲ್ಲ ನೀವು ಗಮನಿಸ್ಬೇಕು. ಸೊ ಆ ರೀತಿ ಇದ್ದಾಗ 1/4 ಇಂಚ್ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಸೊ ಇದನ್ನು ಮಾಡ್ಕೊಂಡಿಲ್ಲ, ಮುಂದೆ ಏನು ಮಾಡೋದು ಸೊ ಅಂತ ಅಂದಾಗ ಸೊ ಅದಕ್ಕೆ ನಾನು ಐಡಿಯಾ ಹೇಳ್ಕೊಡ್ತೀನಿ. ಸೊ ಫಸ್ಟು ನಾವಿಲ್ಲಿ ಲೈನ್ ಹಾಕೊಂಡ್ಬಿಡೋಣ. ಇಲ್ಲಿ ಈ ಸೈಜು ಬಂದು ದೊಡ್ಡದಿರುತ್ತೆ. ಸೊ ಅಂಥವ್ರಿಗೆ ಒಂದು ಹಾಫ್ ಇಂಚ್ 1 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, 3/4 ಇಂಚಿಂದ 1 ಇಂಚು. ಇಲ್ಲ ನಾರ್ಮಲ್ ಅಂತ ಅಂದರೆ ಏನು ಶೋಲ್ಡರ್ ಇದೆ ಅದಕ್ಕೆ ಅರ್ಧದಿಂದ 3/4 ಇಂಚಷ್ಟು ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ಸೊ ಇವಾಗ ನಾನು ಎಷ್ಟು ತಗೊಂಡಿದ್ದೀನಿ, 5.75 ಇಂಚ್ ತಗೊಂಡಿದ್ದೀನಿ. ಸೊ 5.75 ಇಂಚ್ ತಗೊಂಡು ಈ ರೀತಿ ಗೆರೆ ಹಾಕೊಳ್ಳೋಣ.
ಸೊ ಯಾವುದೇ ಸೈಜ್ ಆಗಲಿ, ಇವಾಗ ನಾನು ಏನು ಹೇಳ್ಕೊಟ್ಟೆ, ಸೊ ಆ ಫಾರ್ಮುಲಾ ಯೂಸ್ ಮಾಡಿ. ಇಲ್ಲಿಂದ ಶೋಲ್ಡರ್ ಎಷ್ಟು ತಗೊಳ್ತೀವಿ, ಸೊ ಅದಕ್ಕಿಂತ ಹಾಫ್ ಇಂಚಿಂದ ಮುಕ್ಕಾಲು ಇಂಚು ಜಾಸ್ತಿ. ಶೋಲ್ಡರ್ನ ಯಾವ ಥರ ತಗೊಂಡೆ, ಡೀಪ್ ನೆಕ್ ಇದ್ದಿದ್ರಿಂದ ಶೋಲ್ಡರ್ನ ಕಡಿಮೆ ತಗೊಂಡೆ. ಈಗ ಸೊಂಟದ ಸುತ್ತಳತೆ ಬಂದು 36 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಬರುತ್ತೆ. ಸೊ ಅದಕ್ಕೆ 1 ಇಂಚು ಸೇರಿಸಿ 10 ಇಂಚಿಗೆ ನಾನು ಮಾರ್ಕ್ ಹಾಕಿದ್ದೀನಿ. 1 ಇಂಚ್ ಬಂದು ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಆ ಡಾಟ್ಗೋಸ್ಕರ. ಸೊ ಎದೆಯ ಸುತ್ತಳತೆ ಮಾರ್ಕ್ ಹಾಕೊಳ್ಳೋಣ. 40 ಇಂಚು ಅಂತ ನಾವು ಮೆಷರ್ ಲೆಕ್ಕ ಹಾಕೊಂಡ್ರೆ 40 ಇಂಚುದು ಇವಾಗ ಅಳತೆ ತೋರಿಸ್ತಾ ಇರೋದು. ಸೊ 40 ಇಂಚು ಅಂದ್ರೆ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10 ಇಂಚು ಬರುತ್ತೆ. ಸೊ ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ, ಸೊ ಇಲ್ಲೂ ಅಷ್ಟೇ 2 ಇಂಚು ಮಾರ್ಜಿನ್ ತಗೊಳ್ಳಿ. ಸೊ ಈ ರೀತಿ ಇವಾಗ ಡೀಪ್ ನೆಕ್ ಬಂದು ನಾನು 11 ಇಂಚು ಹೇಳಿದ್ದೀನಿ. ಸೊ ನೋಡಿ, 11 ಇಂಚ್ಗೆ ಅರ್ಧ ಇಂಚು ಸೇರಿಸಿ 11.5 ಇಂಚು. ಸೊ ಬ್ರಾಡ್ ಬಂದು 3 ಇಂಚ್ ತಗೊಳ್ತೀನಿ. ಅಂದ್ರೆ ಕೆಳಗಡೆ ಮೇಲ್ಗಡೆ ನೋಡಿ 2.5 ತಗೊಂಡಿದ್ದೀನಿ, ಇಲ್ಲಿ 3, 3.5ವರೆಗೂ ತಗೊಳ್ಬೋದು. ಸೊ ಇಲ್ಲಿ ನಾನು 3 ಇಂಚ್ ತಗೊಂಡಿದ್ದೀನಿ. ಸೊ ಈ ಒಂದು ಬಾಕ್ಸ್ ಹಾಕೊಂಬೇಡ. ಸೊ ಯಾರ್ಯಾರೆಲ್ಲ ಶೋಲ್ಡರ್ ಚಿಕ್ಕದಾಗಿ ಬರಬೇಕು ಅಂತ ಕೇಳಿದ್ರಿ, ಸೊ ಅದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ನೆಕ್ ಅಗಲ ಜಾಸ್ತಿ ಇಟ್ಕೊಳ್ಳಿ, ಶೋಲ್ಡರ್ ಕಡಿಮೆ ಇಟ್ಕೊಳ್ಳಿ. ಸೊ ಟೋಟಲ್ ಶೋಲ್ಡರ್ ಏನಿರುತ್ತೆ, ಸೊ ಅದು ಎಷ್ಟು ಇಡ್ತೀವೋ ಸೊ ಅಷ್ಟೇ ಇಡಬೇಕು, ಕಡಿಮೆನೂ ಮಾಡಂಗಿಲ್ಲ ಜಾಸ್ತಿನೂ ಮಾಡಂಗಿಲ್ಲ. ಬಟ್ ಇಲ್ಲಿ ನಿಮಗೆ ಶೋಲ್ಡರ್ ಚಿಕ್ಕದಾಗಿ ಬರ್ಬೇಕಂದ್ರೆ ನೆಕ್ ಅಗಲ ಜಾಸ್ತಿ ಮಾಡ್ಕೊಳ್ಬೇಕು, ಅಥವಾ ಶೋಲ್ಡರ್ ಪಟ್ಟಿ ದೊಡ್ಡದಾಗಿ ಬರ್ಬೇಕಂದ್ರೆ ನೆಕ್ ಅಗಲ ಕಡಿಮೆ ಮಾಡ್ಕೊಳ್ಬೇಕು. ಸೊ ನಿಮ್ಮ ಕಮೆಂಟ್ಗೆ ಆನ್ಸರ್ ಸಿಕ್ತು ಅನ್ಕೊಳ್ತೀನಿ. ಸೊ ಇಲ್ಲಿ ಡಾಟ್ ಮಾರ್ಕ್ ಹಾಕೊಳ್ಳೋಣ. ಸೊ ಸೆಂಟರ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಮ್ದೇನ್ ಬ್ಯಾಕ್ ಪಾರ್ಟ್ ಇದೆ ಅದಕ್ಕಿನ್ನ 1 ಇಂಚಷ್ಟು ಗ್ಯಾಪ್ ಬರಲಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು ಡಾಟ್ ಮಾರ್ಕ್ ಹಾಕೊಳ್ಬೇಕು. ಸೊ ಇದಾದ್ಮೇಲೆ ಸೊ ಇಲ್ಲಿ ನೋಡಿ, ಇಲ್ಲಿ ನಾನೊಂದು ಸ್ವೀಟ್ ಹಾರ್ಟ್ ನೆಕ್ ಶೇಪ್ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು ನೆಕ್ ಶೇಪ್. ಸೊ ಇವಾಗ ನಾವು 11 ಇಂಚು ಡೀಪ್ ನೆಕ್ಗೆ ನಾವು ಎಷ್ಟು ಇಟ್ಕೊಂಡಿದೀವಿ, 5.25 ಇಂಚು ಶೋಲ್ಡರ್ ಇಟ್ಕೊಂಡಿದೀವಿ. 5.25 ಇಂಚು, 5.25 ಇಂಚು ಶೋಲ್ಡರ್. ಇಲ್ಲಿ ಬಂದು ನಾನು 5.75 ಇಂಚು ಆರ್ಮೋಲ್ ಇಟ್ಕೊಂಡಿದ್ದೀನಿ. ಸೊ ನಾ ಇಲ್ಲಿ ಎಷ್ಟಿರೋ 3/4 ಇಂಚು ಜಾಸ್ತಿ ಮಾಡ್ಕೊಂಡಿದ್ದೀನಿ. 3/4 ಇಂಚು ಜಾಸ್ತಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ತುಂಬ ಸ್ವಲ್ಪ ಇಲ್ಲೆಲ್ಲ ಸೈಜ್ ಕಡಿಮೆ ಇದೆ ಅಂದರೆ ಹಾಫ್ ಇಂಚು ಮಾಡ್ಕೊಳ್ಳಿ. ಸೊ ಇವಾಗ ಇಲ್ಲೊಂದು ನಾವು ಈ ರೀತಿ ಇಲ್ಲಿಂದ 1, 1.25 ಇಂಚಿಗೆ ಮಾರ್ಕ್ ಹಾಕೊಂಡು ಒಂದು ಶೇಪ್ ಕೊಡಿ. ಸೊ ಅವ್ರ ಆರ್ಮೋಲ್ ರೌಂಡ್ ಸಪೋಸ್ ಸೊ ಈ ಏನು ಮೆಷರ್ಮೆಂಟ್ ಇದೆ, ಸೊ ಇಂಥವರಿಗೆಲ್ಲ 18 ಇಂಚು ಅಥವಾ 17.5, 17 ಇಂಚು. ಸೊ ಈ ರೀತಿ ಬರುತ್ತೆ ಆರ್ಮೋಲ್ ರೌಂಡು. ಸೊ ಇವಾಗ ನಾವು 18 ಇಂಚು ಆರ್ಮೋಲ್ ರೌಂಡ್ ಅಂತ ಅಂದರೆ, ಸೊ ಇಲ್ಲಿಂದ ನಾವು ಮೆಷರ್ ಮಾಡ್ಕೊಳ್ಳೋಣ. ಸೊ ಎಷ್ಟು ಬಂದಿದೆ 18 ಇಂಚ್ ಅಂದರೆ ಇಲ್ಲಿ ನಮಗೆ 9 ಇಂಚು ಬರಬೇಕು. ನೋಡಿ, 9 ಇಂಚು ಕರೆಕ್ಟ್ ಬಂದಿದೆ. ಸೊ ನಾನು ಫಸ್ಟೇ ಏನು ಮೆಷರ್ ಮಾಡಲಿಲ್ಲ, ಜಸ್ಟು ಶೋಲ್ಡರ್ ಏನಿದೆ ಅದಕ್ಕಿಂತ ಜಾಸ್ತಿ ಇಟ್ಕೊಂಡು ಇಲ್ಲಿಂದ ನಾನು ಮೆಷರ್ ಮಾಡಿದಾಗ ಕರೆಕ್ಟು 9 ಇಂಚು ಬರ್ತಾ ಇದೆ. ಈ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಮೆಷರ್ಮೆಂಟ್ ಇರೋರಿಗೆ 9 ಇಂಚು ಕರೆಕ್ಟಾಗಿ ಬಂದ್ಬಿಡುತ್ತೆ. ಏನು ಆರ್ಮೋಲ್ ರೌಂಡ್ 9 ಇಂಚು ಬರುತ್ತೆ. ಸೊ 9 ಇಂಚರ್ಗೂ ಆರ್ಮೋಲ್ ರೌಂಡ್ ಇರೋರಿಗೆ ನೀವು ಇಲ್ಲಿ 3/4 ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಸ್ವಲ್ಪ ಆರ್ಮೋಲ್ ರೌಂಡ್ ಕಡಿಮೆ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಹಾಫ್ ಇಂಚು ಉದ್ದ ತಗೊಳ್ಳಿ. ಸೊ ಈ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ತಗೊಳ್ಬೇಕು. ಸಪೋಸ್ 9.5 ಇತ್ತು ಅಂದ್ಕೊಳ್ಳಿ. ಸೊ ಇವಾಗ ಇಲ್ಲಿ ನಾನು ಮೆಷರ್ ಮಾಡಿದಾಗ 9 ಬಂತು, 9.5 ಇತ್ತು ಅಂದ್ಕೊಳ್ಳಿ. ಸೊ ಅವಾಗ ನೀವು ಏನು ಮಾಡಬೇಕು, ಜಸ್ಟ್ ನೋಡಿ ಇಲ್ಲಿ ಒಂದು ಹಾಫ್ ಇಂಚು ಇದನ್ನ ಇಳಿಸ್ಕೊಳ್ಬೇಕು ಕೆಳಗಡೆ, ಹಾಫ್ ಅಲ್ಲ ಕಾಲು ಇಂಚು ಈ ಥರ ಇಳಿಸ್ಕೊಂಡು ಈ ಶೇಪ್ ಏನಿದೆ ಈ ರೀತಿ ತಗೊಳ್ಳಿ. ಈ ಆರ್ಮೋಲ್ ರೌಂಡ್ ಅನ್ನೋದು ದೊಡ್ಡದಾಗುತ್ತೆ. ಸೊ ಇದು ಅರ್ಥ ಆಯಿತು ಈ ಫಾರ್ಮುಲಾ ಅನ್ಕೊಳ್ತೀನಿ. ಈ ಥರ ಲೈನ್ ಹಾಕಿದ್ಮೇಲೂ ನಿಮಗೆ ಕಡಿಮೆ ಬಂದರೆ ಜಸ್ಟ್ ಇದನ್ನ ಕೆಳಗಡೆ ಇಳಿಸ್ಕೊಬೇಕು, ಕಾಲು ಇಂಚಷ್ಟು, ಕಾಲು ಇಂಚಿಂದ ಹಾಫ್ ಇಂಚು ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ. ಸೊ ಅವಾಗ ನೀವು ಇಲ್ಲಿ ಚೆಕ್ ಮಾಡಿದಾಗ ಈ ಆರ್ಮೋಲ್ ರೌಂಡ್ ಅನ್ನೋದು ದೊಡ್ಡದಾಗಿರುತ್ತೆ. ಸೊ ಈ ರೀತಿ ಮಾಡ್ಕೊಳ್ಬೇಕು. ಸೊ ಇವಾಗ 11 ಇಂಚು ಡೀಪ್ ನೆಕ್ಕಿಗೆ ತೋರಿಸಿದೆ. ಸೊ ಇದೇ ಬಂದು 2 ಇಂಚು ಡೀಪ್ನ ಕಡಿಮೆ ಮಾಡ್ತೀನಿ. ಸೊ ಎಷ್ಟಿದೆ ಇರುತ್ತೆ ಇಲ್ಲಿಂದ 9.5 ಇಂಚು. ಸೊ 9.5 ಇಂಚಿಗೆ ಹೆಂಗೆ 5.25 ಏನು ಶೋಲ್ಡರ್ ಇತ್ತು ಅದನ್ನ 5.5 ಮಾಡ್ಕೊಳ್ಳಿ, 5.5. ಸೊ ಇದು ಬಂದು ನಾನು ಫಸ್ಟೇ ಇಲ್ಲಿ ತೋರಿಸಿದ್ದೆ, ಇದು ಬಂದು ಹಾಫ್ ಇಂಚ್ ಇಲ್ಲಿ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಇಲ್ಲಿಂದ ಮತ್ತೆ 2 ಇಂಚು ಏನಿದೆ ನೆಕ್ ಅಗಲ ಡೀಪ್ ನೆಕ್ನ ಕಡಿಮೆ ಮಾಡ್ತಾ ಇದ್ದೀನಿ. ಸೊ ಎಷ್ಟಿದೆ ಡೀಪ್ ನೆಕ್ಕು? 7.5 ಇಂಚಿದೆ. ಸೊ ಇದು ಬಂದು 40 ಇಂಚು ಎದೆ ಸುತ್ತಳತೆ ಬ್ಲೌಸ್, 40 ಇಂಚ್ ಚೆಸ್ಟ್, 38, 39, 40 ಮೂರಕ್ಕೂ ಆಗುತ್ತೆ. ಸೊ ಅವ್ರ ಬಾಡಿ ಮೆಷರ್ಮೆಂಟ್ ಪ್ರಕಾರ ನೀವು ಸ್ವಲ್ಪ ಒಂದು ಕಾಲು ಇಂಚು ಶೋಲ್ಡರ್ ಮತ್ತು ಹಾರ್ಮೋಲು ಏರುಪೇರು ಬರ್ಬೋದಷ್ಟೇ. ಸೊ ಇಲ್ಲಿಂದ ಮೆಷರ್ ಮಾಡಿದಾಗ 7.5 ಇಂಚು. 7.5 ಇಂಚಿಗೆ ಏನಾಗುತ್ತೆ, ನೀವು 6 ಇಂಚು ಶೋಲ್ಡರ್ ಇಟ್ಕೊಳ್ಬೇಕು, 6.25 ಇಂಚು ಆರ್ಮೋಲ್ ಇಟ್ಕೊಳ್ಬೇಕು. ಸೊ ನೆಕ್ಸ್ಟು ಇಲ್ಲಿಂದ ಮತ್ತೆ 2 ಇಂಚು ಕಡಿಮೆ ಮಾಡ್ತೀನಿ. ಸೊ ಇವಾಗ ಇಲ್ಲಿಂದ ಡೀಪ್ ಎಷ್ಟಿದೆ, 5.5 ಇದೆ. ಸೊ 5.5 ಇದ್ದಾಗ ಇದನ್ನ 6.25 ಮಾಡ್ಕೊಳ್ಳಿ ಶೋಲ್ಡರ್ನ, ಇದನ್ನ 6.5 ಮಾಡ್ಕೊಳ್ಳಿ. ಸೊ 6.25 ಬಂದಾಗ 6.5 ಬರುತ್ತೆ. ಸೊ ನೆಕ್ಸ್ಟ್ ಮತ್ತೆ 2 ಇಂಚು ಡೀಪ್ನ ಕಡಿಮೆ ಮಾಡ್ತೀನಿ. ಸೊ ಇವಾಗ ಎಷ್ಟಿದೆ? 3 ಇಂಚ್ ಬಂದಿದೆ. 3 ಇಂಚ್ ಬಂದಾಗ 6.5, ಶೋಲ್ಡರ್ 6.5, ಆರ್ಮ್ ಹೋಲ್ 6.75. ಸೊ ನೆಕ್ಸ್ಟ್ ಹಾಫ್ ಇಂಚುಗೆ ನಾನು ಒಂದು 1 ಇಂಚ್ಗೆ ಡೀಪ್ ನೆಕ್ನ ಇಳಿಸ್ತೀನಿ. ಸೊ ಅಂದರೆ ಹಾಫ್ ಇಂಚು ಕಾಲರ್ ನೆಕ್ಕೆಲ್ಲ ನಾವು ಮಾಡಿದಾಗ ಹಾಫ್ ಇಂಚ್ ಅಷ್ಟೇ ನಾವು ಒಂದು ಶೇಪ್ ಬರಲಿಕ್ಕೆ ನಾವು ಇದು ಹಾಕ್ಕೊಳ್ಳೋದು. ಸೊ ಆ ರೀತಿ ಬಂದಾಗ ಅವ್ರದ್ದೇನು ಎಕ್ಸಾಕ್ಟ್ ಶೋಲ್ಡರ್ ಇದೆ, ಫಸ್ಟೇ ಹೇಳಿದೆ 15.5ರಿಂದ 16 ಇಂಚು ಅಂತ. ಸೊ 15.5ರಿಂದ 16 ಇಂಚು ಅಂದರೆ ನೋಡಿ, 16 ಇಂಚು ಅಂತ ಲೆಕ್ಕ ಹಾಕಿದ್ರೆ ಇನ್ನು ಹಾಫ್ ಇಂಚ್ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದಷ್ಟೇ, 8 ಇಂಚು ಶೋಲ್ಡರ್ ಬಂದ್ಬಿಡ್ತು ನೋಡಿ. ನೋಡಿ ಇಲ್ಲಿ 8 ಇಂಚು ಕರೆಕ್ಟು ಇಲ್ಲಿಗೆ ಶೋಲ್ಡರ್ ಬಂತು. ಸೊ ಹೆಂಗೆ ಅಂದರೆ ನಾವು ಇಲ್ಲಿಂದ ಕಡಿಮೆ ಮಾಡ್ತಾ ಡೀಪ್ ನೆಕ್ ಫಸ್ಟ್ ಹಾಕೊಂಡು ಡೀಪ್ ಕಡಿಮೆ ಮಾಡ್ತಾ ಮಾಡ್ತಾ ನಾವು ಇದನ್ನ ಏನು ಮಾಡಿದ್ವಿ, ಎಕ್ಸ್ಟೆಂಡ್ ಮಾಡ್ಕೊಂಡು ಹೋದ್ವಿ ಶೋಲ್ಡರ್ನ. ಸೊ ಎಕ್ಸಾಕ್ಟ್ 16 ಇಂಚು ಶೋಲ್ಡರ್ ಅಂತ ಅಂದರೆ 16 ಇಂಚು ಬಂದ್ಬಿಡ್ತು. ಸಪೋಸ್ ಇವಾಗ ನಂದೇ ಲೆಕ್ಕ ತಗೊಳ್ಳಿ, ನಂದು ಬಂದು 15.5 ಇಂಚು ಶೋಲ್ಡರ್, 36 ಇಂಚು ಎದೆ ಸುತ್ತಳತೆ. ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು 38, 39, 40, ಮೂರಕ್ಕೂ ಆಗುತ್ತೆ, 40 ಇಂಚಿಗೂ ಆಗುತ್ತೆ. ಸೊ 40 ಇಂಚಿಗೆ ಬ್ರಾಡ್ ನೆಕ್ ಇಟ್ಟಾಗ ಎಷ್ಟು, 5.25 ಇಂಚು ಶೋಲ್ಡರ್, 2.5 ನೆಕ್ ಅಗಲ ಇಟ್ಟಿದ್ದೀನಿ. ಸೊ ಇದನ್ನ 2 ಇಂಚು ಮೈನಸ್ ಮಾಡ್ತಾ, ಅಂದರೆ ಬ್ಯಾಕಲ್ಲಿ ಡೀಪ್ ಏನಿದೆ 2 ಇಂಚು ಕಡಿಮೆ ಮಾಡ್ತಾ ಮಾಡ್ತಾ ಇದೇನಾಗುತ್ತೆ, ನಾವೇನು ಶೋಲ್ಡರ್ ಇಟ್ಟಿರ್ತೀವಿ ಅಲ್ಲಿಂದ ಹಾಫ್ ಇಂಚ್ ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ. ಹಾಫ್ ಇಂಚ್ ಇಲ್ಲಿ ಎಕ್ಸ್ಟೆಂಡ್ ಆಗುತ್ತೆ, ಹಾಫ್ ಇಂಚು ಆರ್ಮೋಲ್ ಎಕ್ಸ್ಟೆಂಡ್ ಆಗುತ್ತೆ. ಸೊ ಇದು ಬಂದು ಫಾರ್ಮುಲಾ. ಅಂದರೆ ಇದರ ಓವರ್ ಆಲ್ ಇದ್ರದ್ದು ಏನು ಲೆಕ್ಕಾಚಾರ ಅಂದರೆ, ಡೀಪ್ ನೆಕ್ಕಿಂದ ಶುರು ಮಾಡಿದ್ರೆ ಡೀಪ್ ಕಡಿಮೆ ಮಾಡ್ತಾ ಮಾಡ್ತಾ ನಾವು ಶೋಲ್ಡರ್ ಮತ್ತು ಆರ್ಮೋಲ್ನ ಅರ್ಧ ಇಂಚು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೇಕು. ಸೊ ಇಷ್ಟೇ, ಹಾಫ್ ಇಂಚು. ಸೊ ನಿಮ್ಮ ಹತ್ರ ಬಾಡಿ ಮೆಷರ್ಮೆಂಟ್ ಇದ್ದೇ ಇರುತ್ತೆ, ಆರ್ಮೋಲ್ ರೌಂಡ್ ಎಷ್ಟಿರುತ್ತೆ, ಅವ್ರದ್ದು ಶೋಲ್ಡರ್ ಎಷ್ಟಿರುತ್ತೆ. ಶೋಲ್ಡರ್ 15.5ರಿಂದ 16 ಇಂಚು. ಸೊ ಈ ಮೆಷರ್ಮೆಂಟ್ಗೆ ಸೊ ಯಾರ್ದು 38, 39, 40 ಇಂಚ್ ಎದೆ ಸುತ್ತಳತೆ ಇದೆ, ಸೊ ಅಂಥವ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನಿಮ್ಮದು ಶೋಲ್ಡರ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ. ಮೆಷರ್ ಮಾಡ್ಕೊಳ್ಳಿ ನಿಮ್ಮ ಶೋಲ್ಡರ್ನ. ಈ ಏನಿದೆ ನಿಮ್ದು ಅಲ್ಲ, ನೀವು ಇನ್ನೂ ಸಣ್ಣ ಇದ್ದೀರಾ ಅಥವಾ ನೀವು ಇನ್ನೂ ದಪ್ಪ ಇದ್ದೀರಾ ಅಂದರೆ ನಿಮ್ಮ ಸುತ್ತಮುತ್ತ ಇರೋರ್ದನ್ನು ನೋಡಿ. ನನಗಿನ್ನ ನೆಕ್ಸ್ಟ್ ಸೈಜೇ 38, 39, 40, 36 ಇಂಚು ನಂದು. ಇನ್ನು ಸ್ವಲ್ಪ ನೆಕ್ಸ್ಟ್ ಸೈಜ್ ಬರುತ್ತೆ 38, 39, 40, ಈ ಮೂರು ಶೋಲ್ಡರ್ಗೆ. ಸೊ ಈ ರೀತಿ ಹಾಕೊಳ್ಳಿ. ಇವಾಗ ಇದು 16 40 ಇಂಚ್ಗೆ 16 ಇಂಚು ಕಂಪಲ್ಸರಿ ಇರುತ್ತೆ. ಎಲ್ಲೋ ಕೆಲವ್ರಿಗೆ ಹಾಫ್ ಇಂಚು ಕಡಿಮೆ ಇರುತ್ತೆ, ಇಲ್ಲ 15 ಇರುತ್ತೆ, ತುಂಬ ರೇರ್ ಪರ್ಸನ್. 16 ಇಂಚಂತೂ ಶೋಲ್ಡರ್ ಇದ್ದೇ ಇರುತ್ತೆ. ಸೊ 16 ಇಂಚಲ್ಲಿ ಸೊ ಇವಾಗ ನಾನು ಇಲ್ಲಿಟ್ಟಿರೋದು 5.25, ಎಲ್ಲಿಗೆ 11 ಇಂಚು ಡೀಪ್ ನೆಕ್ ಇದ್ದಾಗ ನಾನು 5.25 ಇಂಚು ಶೋಲ್ಡರಿಂದ ನಾನು ಸ್ಟಾರ್ಟ್ ಮಾಡಿರೋದು. ಸೊ ಅದು ಬಂದು 16 ಇಂಚ್ಗೆ ನಿಂತಿದೆ. ಸೊ 11 ಇಂಚು ಡೀಪ್ ನೆಕ್ ಇದ್ದಾಗ ನಾನು 5 ಕಾಲಿಂದ ಸ್ಟಾರ್ಟ್ ಮಾಡಿರೋದು. ಸೊ 5.25 ಅಂದರೆ ಇದು ಫೋಲ್ಡೆಡಲ್ಲಿ ಇರುತ್ತೆ, 10.5 ಇಂಚ್ ಆಗುತ್ತೆ ಶೋಲ್ಡರ್. ನಾವು ಡೀಪ್ ನೆಕ್ಗೆ ಫುಲ್ ಶೋಲ್ಡರ್ ಬಂದು 10.5 ಇಂಚು. ಸೊ ಅಂದರೆ ಇವ್ರದ್ದು 16 ಇಂಚ್ ಅಂತ ಅಂದರೆ ಇನ್ನು ನಾವು 4.5 ಇಂಚು ಮೈನಸ್ ಮಾಡಿದೀವಿ ಅಂತ ಅರ್ಥ. ಸಾರಿ, 5.5 ಇಂಚು, 16 ಇಂಚು, 10.5 ಇಂಚು ಶೋಲ್ಡರ್ ಇಟ್ಟಿದ್ದೀನಿ ಅಂದರೆ 5.5 ಇಂಚು ಮೈನಸ್ ಮಾಡಿದ್ದೀನಿ. ಸೊ ಯಾವ ರೀತಿ ನಾನು ಮೈನಸ್ ಮಾಡ್ಕೊಂಡೆ, ಪರ್ಟಿಕ್ಯುಲರ್ ಆಗಿ ನಾವು ಈ ರೀತಿ ಯಾಕೆ ಇಡೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾವ ರೀತಿ ನಾವು ಡೀಪ್ ನೆಕ್ ಇದ್ದಾಗ ನಾನು 10.5 ಇಂಚಿಂದ, ಅವ್ರದ್ದು 16 ಇಂಚು ಶೋಲ್ಡರ್ ಇದ್ದಾಗ ನಾನು 10.5 ಇಂಚು ಡೀಪ್ ನೆಕ್ ಇಟ್ಟಾಗ 5.25 ಇಂಚಿಂದ ನಾನು ಶೋಲ್ಡರ್ನ ಶುರು ಮಾಡಿದ್ದೀನಿ. ಸೊ ಯಾವ ರೀತಿ ನಾನು ಮೈನಸ್ ಮಾಡ್ಕೊಂಡೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ವೆಯ್ಟ್ ಮಾಡಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ಹಾಗೆ ಗೊತ್ತು, ಆಲ್ರೆಡಿ ರೆಗ್ಯುಲರ್ ವ್ಯೂವರ್ಸ್ ಗೊತ್ತಿರುತ್ತೆ, ನಂದು ಆನ್ಲೈನ್ ಕ್ಲಾಸ್ ಶುರು ಆಗ್ತಾ ಇದೆ. ಮಾರ್ಚ್ 25ನೇ ತಾರೀಕು ಮೇಲೆ ಶುರುವಾಗುತ್ತೆ. ಸೊ ಸ್ಕ್ರೀನ್ ಮೇಲೆ ಅವಾಗಿಂದ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೊ ಆ ನಂಬರ್ಗೆ ನೀವು ಇಂಟ್ರೆಸ್ಟ್ ಇರೋರು ಆನ್ಲೈನ್ ಕ್ಲಾಸ್ ಬೇಸಿಕ್ನ ನಾನು ಶುರು ಮಾಡ್ತಾ ಇರೋದು. So particular basic important, tailor ಆಗೋಕ್ಕೆ ಬೇಸಿಕ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಸೊ ಬೇಸಿಕ್ ಅನ್ನೋ ಕೋರ್ಸ್ನ ಶುರು ಮಾಡ್ತಾ ಇದ್ದೀನಿ. ಕೋರ್ಸ್ ಬಂದು ಕಂಪ್ಲೀಟ್ ಕೋರ್ಸ್ ಇರುತ್ತೆ ಇದು. ನಾನೇನು ಒಂದು 2 ದಿನ 3 ದಿನ ಟೈಲರಿಂಗ್ ಕ್ಲಾಸ್ನ ಮಾಡಿ ಸ್ಟಾಪ್ ಮಾಡ್ತಾ ಇಲ್ಲ, ಫುಲ್ ಕೋರ್ಸ್ನ ನಾನು ಮಾಡ್ತಾ ಇರೋದು. ಸೊ ಹಾಗಾಗಿ ಅದಕ್ಕಂತ ಒಂದು ಫೀಸ್ ಇರುತ್ತೆ. ಸೊ ಆ ಫೀಸ್ ಬಗ್ಗೆ ನಾನು ಹೇಳ್ತೀನಿ. ಜನ ಜಾಸ್ತಿ ಆದಷ್ಟು ಫಸ್ಟೇ ಹೇಳಿದ್ದೆ ಫೀಸ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಂದು ಕೋರ್ಸ್ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ, ಒಂದು ಬೇಸಿಕ್ ಕೋರ್ಸ್ ಅಂದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಬಟ್ ಅಷ್ಟು ಕಾಸ್ಟ್ಲಿ ಫೀಸೆಲ್ಲ ನಾನು ಮಾಡ್ತಾ ಇಲ್ಲ, ಎಲ್ಲರ ಕೈಗೂ ಎಟಕ್ಬೇಕು. ಸೊ ಆ ರೀತಿ ನಾನು ಫೀಸ್ನ ಫಿಕ್ಸ್ ಮಾಡ್ತೀನಿ. ಸೊ ಆನ್ಲೈನ್ ಕ್ಲಾಸ್ ಇಂಟ್ರೆಸ್ಟ್ ಇರೋವಂಥವ್ರು ಸೊ ಸ್ಕ್ರೀನ್ ಮೇಲೆ ಏನು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಸೊ ಆ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಹಾಕಿ. ಆನ್ಲೈನ್ ಕ್ಲಾಸ್ ಸೇರ್ಕೊಳ್ಳೋಕ್ಕೆ ರೆಡಿ ಇದ್ದರೆ ರೆಡಿ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿ. ಸೊ ಅದನ್ನೆಲ್ಲ ನಾನು ಲಿಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಎಷ್ಟು ಜನ ಸೇರ್ಕೊಳ್ತಿದ್ದೀರಾ ಅನ್ನೋ ಒಂದು ಲಿಸ್ಟ್ ಮಾಡಿಕೊಂಡು ನಾನು ಫೀಸ್ನ ಅನೌನ್ಸ್ ಮಾಡ್ತೀನಿ. ಸೊ ಬೇಸಿಕ್ ಅಂದರೆ ಏನೂ ಗೊತ್ತಿಲ್ದಿರೋರು ಕೂಡ ಈ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಬೋದು. ಒಂದು ಲೆವೆಲ್ವರೆಗೂ ಅಂದರೆ ಚೂಡಿದಾರ್ ಬ್ಲೌಸ್ ಸ್ಟಿಚ್ ಮಾಡೋ ಲೆವೆಲ್ವರೆಗೂ ಬರುತ್ತೆ ಬೇಸಿಕ್ ಕೋರ್ಸ್ ಅಂದರೆ ಕಂಪ್ಲೀಟ್ ಆಗುತ್ತೆ. ಏನೇನು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜ್ ಹಾಕಿ, ಎಲ್ಲರೂ ಬೇಡ. ಆನ್ಲೈನ್ ಕ್ಲಾಸ್ ಸೇರಿಕೊಂಡು ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಪರ್ಟಿಕ್ಯುಲರ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ರೆಡಿ ಇದ್ದೀವಿ, ಕಲಿಯೋಕ್ಕೆ ರೆಡಿ ಇದ್ದೀವಿ ಅನ್ನೋರು ಮಾತ್ರ ಈ ನಂಬರ್ಗೆ ಮೆಸೇಜ್ ಹಾಕಿ. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಅಂದ್ಕೊಳ್ಳಿ. ಸೊ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೊಸದಾಗಿ ಯಾರಾದರೂ ಎಂಟ್ರಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸೊ ನನಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.